ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೋತಿದ್ದೀನಿ ಎಲ್ಲರೂ ಚೆನ್ನಾಗೇ ಇದ್ದೀರಾ, ಖುಷಿಯಾಗೇ ಇದ್ದೀರಾ ಅಂತ. ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ, ಓಕೆನಾ? ನಾ ಇವತ್ತು ಒಂದು ವಿಶೇಷವಾದ ಒಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ, ಓಕೆನಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಏನದು ವಿಷಯ, ಏನದು ವಿಡಿಯೋ, ಏನು ಹೇಳ್ತಾ ಇದ್ದಾರೆ ಇವತ್ತು ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಹೇಳ್ತೀನಿ. ಇವಾಗ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪ್ರತಿಯೊಂದು ಮಕ್ಕಳು ಕೂಡ ಫೋನ್ಗೆ ಅವಲಂಬಿತರಾಗಿದ್ದಾರೆ ಅಲ್ವಾ? ಪ್ರತಿಯೊಬ್ಬರ ಕೈಯಲ್ಲೂ ಫೋನ್ ಇದೆ. ಪಾಪ ಆ ಮಕ್ಕಳ ಕಡೆ ಮಾತಾಡೋಕ್ಕೆ ನಮ್ಮಗಳಿಗೆ ಟೈಮೇ ಇಲ್ಲ ಅಲ್ವಾ? ಆ ಮಕ್ಕಳು ಹೇಗೆ ಅಂತಂದರೆ ಫೋನೇ ಅವ್ರ ಪ್ರಪಂಚ ಆಗೋಗ್ಬಿಟ್ಟಿದೆ ಅಲ್ವಾ? ಏನಂತೀರಾ? ನಿಜ ಅಲ್ವಾ? ಹಾಗೆಯೇ ಈಗಿನ ಕಾಲದ ಮಕ್ಕಳಲ್ಲಿ ಏಕಾಗ್ರತೆ ಅನ್ನೋದು ತುಂಬ ಕಡಿಮೆ ಅಲ್ವಾ? ಅದು ಅಭ್ಯಾಸದ ವಿಷಯದಲ್ಲಾಗಿರ್ಬೋದು, ಯಾವುದೋ ಒಂದು ವಿಷಯದಲ್ಲಾಗಿರ್ಬೋದು, ಕಿ ಮಾತೇ ಕೇಳಲ್ಲ ಅಲ್ವಾ? ನಮ್ಮ ನಮ್ಗಳ ಮಾತೇ ಕೇಳಲ್ಲ ಅವರು. ನಿಜ ಅಲ್ವಾ? ನಂಬ್ತೀರಾ ಅಲ್ವಾ? ಹಾಗಿತ್ತು ಅಂತಂದರೆ ಇದಕ್ಕೊಂದು ಸಿಂಪಲ್ಲಾಗಿ ಮನೇಲಿ ನಾವು ದೊಡ್ಡವರಾಗಿ ಒಂದು ಕೆಲಸನ ಮಾಡಬೇಕು. ಅದು ಏನು ಅಂತ ನಾನು ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಣ್ಣ ಕೆಲಸ, ಒಂದು ಸಣ್ಣ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಫಾಲೋ ಮಾಡಿ, ಓಕೆನಾ? ಅದೇನಪ್ಪ ಅಂತಂದರೆ ಹಯಗ್ರೀವ ಮಂತ್ರ. ನಿಮಗೆಲ್ರಿಗೂ ಗೊತ್ತೇ ಇರ್ಬೋದು, ಹಯಗ್ರೀವ ಕೂಡ ಒಬ್ಬರು ದೇವರು, ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಏಕಾಗ್ರತೆನ ಕೊಡುವಂಥ ಒಂದು ದೇವರು ಅಂತ ಅಲ್ವಾ? ಸೊ ಇವತ್ತು ಒಂದು ನಾಲ್ಕು ಸಾಲಲ್ಲಿ ಆ ಒಂದು ಶ್ಲೋಕನ ಹಾಡೋಣ, ನಮ್ಮಗಳ ಮಕ್ಕಳಿಗೂ ಹೇಳ್ಕೊಡೋಣ ಅಲ್ವಾ? ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು ಅಂತಾರೆ ಅಲ್ವಾ? ನಮ್ಮ ಮಕ್ಕಳು ಕೂಡ ಯಾವ ತಂದೆ ತಾಯಿಗೆ ಆಸೆ ಇಲ್ಲ ಹೇಳಿ ಅಲ್ವಾ? ಪ್ರತಿಯೊಂದು ತಂದೆ ತಾಯಿಗೂ ನಮ್ಮ ಮಕ್ಕಳು ಎಲ್ಲೋ ಒಂದು ಸ್ಥಾನದಲ್ಲಿರಬೇಕು, ಯಾವುದೋ ಒಂದು ಉಚ್ಚ ಸ್ಥಾನದಲ್ಲಿ ನಿಂತ್ಕೋಬೇಕು, ಅವ್ರನ್ನ ಹಾಗೆ ನೋಡಬೇಕು ಹೀಗೆ ನೋಡಬೇಕು ಅನ್ನೋದಕ್ಕೆ ಕನಸೇ ಕಾಣ್ತಿರ್ತಾರೆ ಅಲ್ವಾ? ಅದು ಎಲ್ರಿಗೂ ಸಹಜ, ಅದ್ರಲ್ಲಿ ನಾನು ಕೂಡ ನೀವು ಕೂಡ ಅಲ್ವಾ? ಅದಕ್ಕೆ ಸಣ್ಣದಾಗಿರೋ ಒಂದು ಮಂತ್ರನ ಹೇಳ್ತೀನಿ, ನೀವು ಕೂಡ ಫಾಲೋ ಮಾಡಿ, ಓಕೆನಾ? ಬನ್ನಿ ಹೇಳೋಣ. ಜ್ಞಾನಾನಂದಂ ಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಕೇಳಿಸ್ಕೊಂಡ್ರ ಪರವಾಗಿಲ್ಲ, ಕೇಳಿಸ್ಕೊಂಡಿಲ್ಲ ಅಂದರೆ ಇನ್ನೊಂದ್ಸಲ ಹೇಳ್ತೀನಿ, ಓಕೆನಾ? ಜ್ಞಾನಾನಂದಂ ಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ.
ನೋಡಿ, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ನನ್ನ ಲೈಫಲ್ಲಿ ಏನಾದರೂ ಅನುಭವ ಆಗಿದ್ದರೆ ಅದನ್ನು ನಿಮ್ಗಳ ಜೊತೆ ಅಥವಾ ನನ್ನ ಅಕ್ಕಪಕ್ಕ ನಾನು ಅದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆಯೇ ಇದು ಕೂಡ ನನಗೆ ತುಂಬಾ ಯೂಸ್ ಆಗಿದೆ, ಅದಕ್ಕೆ ನಿಮ್ಗಳ ಜೊತೆ ನಾನು ಹಂಚ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನಿಮಗೂ ಇದು ನಿಜ ಅಂತ ಅನಿಸಿದರೆ, ಅಥವಾ ನಿಮ್ಮ ಲೈಫಲ್ಲಿ ನಿಮ್ಮ ಮಕ್ಕಳ ಜೀವನದಲ್ಲಿ ಇದರಿಂದ ಏನಾದರೂ ಬದಲಾವಣೆ ಆಗತ್ತೆ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಓಕೆನಾ? ಹಾಗೆ subscribe ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಇಲ್ಲಿವರೆಗೂ ನನ್ನ ವಿಡಿಯೋನ subscribe ಮಾಡ್ಕೊಂಡು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಹಾಗೆ subscribe ಮಾಡದೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡಿ ನನ್ನ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ಎಲ್ಲರೂ ಖುಷಿಯಾಗಿ ನಗ್ತಾ ಇರಿ. ನಿಮ್ಮ ಪ್ರೀತಿಯ ಚಟ್ಪಟ್ ಅಂತ ಮಾತಾಡೋ ಸುಲಕ್ಷ. ಬಾಯ್ ಎಲ್ರಿಗೂ.